ಕಲರ್ ಥೆರಪಿಗೆ ಸೇರಿ ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿ. ನಮಸ್ಕಾರ, ಬಸವ ಅಕಾಡೆಮಿಗೆ ಎಲ್ಲರಿಗೂ ಸುಸ್ವಾಗತ. ಕೆಲವ್ರಿಗೆ ಪಾದಗಳು ಉರಿ ಅಂತ ಹೇಳ್ತಾರೆ. ಪಾದಗಳು ಉರಿ ಬರೋದು ಹೀಟಿಂದ ಬರುತ್ತೆ ಅಂತ ಕೆಲವರು ತಿಳ್ಕೊತಾರೆ. ಆದ್ರೆ ಪಾದ ಉರಿ ಬರೋದು ಹೀಟಿಂದ ಅಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಆಗದೆ ಇರೋ ದೆಸೆಯಿಂದ ಪಾದ ಉರಿ ಬರುತ್ತೆ. ಅಂದ್ರೆ ಕೆಲವರಿಗೆ ಶುಗರ್ ಇಂದ ಪಾದ ಉರಿ ಜಾಸ್ತಿ ಇರುತ್ತೆ. ಶುಗರ್ ಜಾಸ್ತಿ ಆದಾಗೂ ಸಹ ಪಾದ ಉರಿ ಜಾಸ್ತಿ ಬರುತ್ತೆ. ಅಂತವರು ಈ ಒಂದು ಪ್ರೆಷರ್ ಪಾಯಿಂಟ್ ನೋಡಿ ಇಲ್ಲಿ ಇದೆಯಲ್ಲ, ಈ ಜಾಗದಲ್ಲಿ ಹದಿನೈದರಿಂದ ಇಪ್ಪತ್ತು ಸಾರಿ ಪ್ರೆಸ್ ಮಾಡ್ಕೊಂಡಾಗ ಈ ತರ ವಾರಕ್ಕೆ ಎರಡ್ ಸಾರಿ ಮಾಡಿ, ಹದಿನೈದರಿಂದ ಇಪ್ಪತ್ತು ಸಾರಿ. ಒಂದಿನ ಬಿಟ್ಟು ಇವತ್ ಮಾಡ್ತೀರಾ, ಮತ್ತೆ ಇನ್ನೊಂದ್ ನಾಲ್ಕು ದಿನಕ್ಕೊಂದ್ಸಾರಿ ಮಾಡಿ, ಆ ಪಾದ ಉರಿ ಎಲ್ಲ ಕಡಿಮೆ ಆಗುತ್ತೆ. ಕೆಲವರು ಪಾದ ಉರಿ ಜೊತೆ ಪಾದ ಜೋಮ್ ಹಿಡಿಯುತ್ತೆ ಅಂತಾನೆ ಹೇಳ್ತಾರೆ. ಆ ಜೋಮು ಹೋಗೋದಿಕ್ಕೆ ಆರೆಂಜ್ ಕಲರ್ನ ಯೂಸ್ ಮಾಡ್ತೀವಿ. ಆ ಆರೆಂಜ್ ಕಲರ್ ಎಲ್ಲಿ ಹಾಕ್ಬೇಕು ಅಂದ್ರೆ ಇಲ್ಲಿ ಎಡಗೈ ಉಂಗುರದ ಬೆರಳು ಮೊದಲನೇ ಜಾಯಿಂಟ್ ಹಾಕಿ, ಮತ್ತೆ ಬಲಗೈ ಉಂಗುರದ ಬೆರಳು ಮೊದಲನೇ ಜಾಯಿಂಟ್ ಹಾಕಿ, ವಾತ ಜಾಯಿಂಟ್ಗೆ ಈ ಆರೆಂಜ್ ಕಲರ್ನ ಹಾಕಿ ಡೈಲಿ ನಾಲ್ಕು ಅವರ್ ಹಾಕಿ, ಮತ್ತೆ ಒಂದು ವಾರ ಹದಿನೈದು ದಿನ ಕಂಟಿನ್ಯೂ ಮಾಡಿ ಇದನ್ನ. ನಿಮ್ಮಲ್ಲಿರ್ತಕ್ಕಂಥ ಪಾದ ಉರಿ ಮತ್ತೆ ಜೋಮು ಇದೆಲ್ಲವನ್ನು ಸರಿಪಡಿಸ್ಕೋಬಹುದು. colortherapy ಕ್ಲಾಸನ್ನ ನಮ್ ಗುರುಗಳು ಡಾಕ್ಟರ್ ಬಸವರಾಜ್ ಸರ್ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಕ್ಲಾಸನ್ನ. ಆಸಕ್ತಿ ಇರೋರು ಬೇಗ ಜಾಯಿನ್ ಆಗಿ ಆ ಕಲರ್ ಕಲರ್ ಥೆರಪಿಗೆ ಒಂದು ಕಲರ್ ಬುಕ್, ಒಂದು ಸ್ಕೆಚ್ ಪೆನ್ನು ಫ್ರೀಯಾಗೂ ಕೊಡ್ತಾ ಇದ್ದಾರೆ. ಈ ಸುವರ್ಣ ಅವಕಾಶ ಅವಕಾಶವನ್ನ ನೀವು ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ನಿಮ್ಮ ಮನೆ ಮನೆಗಳಲ್ಲೂ ನೀವು ಹೀಲರ್ ಆಗಿ ನಿಮ್ಮ ಮತ್ತು ನಿಮ್ಮ ಕುಟುಂಬದ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ. ಕಲರ್ ಥೆರಪಿಗೆ ಸೇರಿ ನಿಮ್ಮ ಆರೋಗ್ಯವನ್ನ ನೀವೇ ಕಾಪಾಡಿ.